ನಮಸ್ಕಾರ ರೀಪ ಎಲ್ಲರಿಗೂ. ಧಾರವಾಡ ಲೋಕಸಭಾ ಕ್ಷೇತ್ರ ಇವತ್ತು ಭಾರತ ನೋಡಾಕತೈತಿ. ಭಾರತ ಯಾಕೆ ನೋಡ್ತೈತಿ ಅಂದ್ರೆ ಅಲ್ಲಿರುವಂಥ ಕೇಂದ್ರ ಮಂತ್ರಿ ಪ್ರಧಾನಮಂತ್ರಿ ಮೋದಿಯವರ ಜೊತೆ ಭಾಳ ಗೆಳತನ್ರಿ, ಬಾಜು ಕುಣ್ತಾರಲ್ಲ, ಅದಕ್ಕೆ ಇವತ್ತು ಭಾರತ ನೋಡಾಕತೈತಿ ಧಾರವಾಡ ಲೋಕಸಭಾ ಕ್ಷೇತ್ರ. ಆದ್ರೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ prahlad joshi ಅವರನ್ನ ಸೋಲಿಸಲಿಕ್ಕೆ santosh lad ಯಾವ ರಣತಂತ್ರ ಹೆಣ್ಯಾಕತ್ತಾರ, ಅದರ ಜೊತೆ ಜೊತೆಯಲ್ಲಿಯೇ ಸಹಿತ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಸಹಿತ ಕಾಡ ಕೇಳ್ದಾರ. ಇನ್ನು ಕೆಲವೇ ದಿನಗಳಲ್ಲಿ ಅಲ್ಲಿಯೇ ಇರುವಂಥ ಧಾರವಾಡ ಜಿಲ್ಲಾ ಹುಲಿ ಎಂದು ಹೆಸರು ಪಡೆದಿರುವಂಥ vinay kulkarni ಅಖಾಡ ಕೇಳಿತಾರೆ. vinay kulkarni ಅಖಾಡ ಕೇಳಿದ ತಕ್ಷಣ ಇನ್ನು ಧಾರವಾಡ ಲೋಕಸಭಾ ರಣರಂಗ ಇರೋದು. ಇನ್ನು vinod asuti ನಗೆ ಬೀರ್ತಾನೆ, ಇನ್ನು ಲಕ್ಷಾಂತರ ಮತಗಳ ಅಂತರದಿಂದ ಲೋಕಸಭಾ ಪ್ರವೇಶ ಮಾಡ್ತಾನೆ. ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಂಥ vinod asuti ಬಹಳ ನಗಾಕತಾನ. ಯಾಕಂದ್ರೆ ಮೂರನೇ ಹುಲಿ ಬರಾಕತೈತಿ. ಈಗಾಗಲೇ santosh lad ತಮ್ಮ ಪ್ರತಿಯೊಂದು ಹಳ್ಳಿಗಳಲ್ಲಿ ಹೋಗಿ ಎಷ್ಟು ಚಾಕಚಕ್ಯತೆಯಿಂದ ಪ್ರತಿ ಸಮಾಜದ ಮೀಟಿಂಗ್ಗಳನ್ನು ತೆಗೆದುಕೊಂಡು ಪ್ರತಿಯೊಂದು ಸಮಾಜ ಧರ್ಮದವರನ್ನು ಸಂಘಟನೆ ಮಾಡಿ ಎಲ್ಲರಿಗೂ ವಿಚಾರ ವಿನಿಮಯ ಮಾಡಿ ಇವತ್ತು santosh lad ಅಲ್ಲಿಯೇ ಬಿಡಾರ ಹೂಡ್ಯಾರಂದ್ರ ಇನ್ನು ಅವರ ಬೆನ್ನ ಬೆನ್ನ ಇನ್ನು ಬರ್ತೈತಿ ದೊಡ್ಡ ಹುಲಿ, ಅದೇ vinay kulkarni. ಧಾರವಾಡ ಕ್ಷೇತ್ರದಾಗ ಬರಂಗಿಲ್ರಿ. ಧಾರವಾಡ ಕ್ಷೇತ್ರದಿಂದ ಹೊರಗಿದ್ದ ಬರೇ ಒಂದು ವಿಡಿಯೋ ಮಾಡಿ ಹಾಕಿದ್ರ ಲಕ್ಷಾಂತರ ಅಭಿಮಾನಿಗಳು ಇದೇ vinay kulkarniಯ ಅಖಾಡದಾಗ ಅದಾರಂದ್ರೆ ಮರೀಲಿಕ್ಕೆ ಸಾಧ್ಯವಿಲ್ಲ. ಯಾವಾಗ ಅಲ್ಲಿ ಅವರಿಗೆ ಜಿಲ್ಲಾ ಪ್ರವೇಶ ಮಾಡಲಿಕ್ಕೆ ಮಾನ್ಯ ನ್ಯಾಯಾಲಯ ಆದೇಶ ಕೊಡಲಿಲ್ಲ, ಆದರೂ ಸಹಿತ ಶಾಸಕರಾದರ್ರಿ. ಅವರು ಪ್ರಚಾರ ಮಾಡಲಕ್ಕ ಬರಲಿಲ್ಲ, ಅವರು ಯಾವುದೇ ರೀತಿಯಲ್ಲಿ ಆ ಹದ್ದು ಬಂದಿನಲ್ಲಿ ಬರಕ್ಕೆ ಸಾಧ್ಯ ಇಲ್ಲ. ಆದರೂ ಸಹಿತ ಅವರ ಲಕ್ಷಾಂತರ ಅಭಿಮಾನಿಗಳು ಮತದಾರರು vinay kulkarni ಕೈ ಬಿಡಲಿಲ್ಲ. ಅದೆಂಥ ಶಕ್ತಿ ಅಂತೀರಿ ನೀವು ಇದು vinay kulkarni. vinay kulkarni ಇವತ್ತು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾಗಿ ಅಧಿಕಾರ ತೆಗೆದುಕೊಂಡ್ರು. ಅಧಿಕಾರ ತೆಗೆದುಕೊಂಡ ನಂತರ ಈಗ ಬಿಗ್ ಟಾನಿಕ್, ಅಧಿಕಾರದ ಮೇಲೆ ಅಧಿಕಾರ ಬರಾಕತ್ತಾವು. ಒಂದು ನಿಗಮ ಮಂಡಳಿಯ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ಅಧ್ಯಕ್ಷ ಸ್ಥಾನ ತೆಗೆದುಕೊಂಡಾರ, ಈಗ ಕಾರ್ಯಾಧ್ಯಕ್ಷ ತೆಗೆದುಕೊಂಡಾರ. ಉತ್ತರ ಕರ್ನಾಟಕದ ಹುಲಿ ಎಂದು ಹೆಸರು ಪಡೆದುಕೊಂಡಿರುವ ಇದೇ vinay kulkarni ಇನ್ನು ಧಾರವಾಡ ಅಖಾಡದಾಗ ಗರ್ಜನೆ ಮಾಡಾಕ ಬರ್ತಾರ. ಇದೇ vinod asuti ಇನ್ನು ನಾಗಾಲೋಟದಿಂದ ಕುದುರೆ ಓಡ್ತೈತ್ರಿ. prahlad joshi ಅವರಿಗೆ ಬೆಂಬಿಡದ ಬೆನ್ನ ಹತ್ಯಾರ್ರಿ ಎಲ್ಲರೂ. ಎಲ್ಲ ಕಡೆಯಿಂದ prahlad joshiಗೆ ವಿರೋಧನ ನಡೆದೈತ್ರಿ. ಯಾವುದೇ ಜನ ಕೇಳಿದ್ರು prahlad joshi ಬ್ಯಾಡ ಅನ್ನಕತ್ತಾರ. ಯಾಕಂದ್ರೆ ನಾಲ್ಕನೇ ಸಾರಿ ಆರಿಸಿ ಬಂದಾರ, ಇಲ್ಲಿ ಐದನೇ ಸಾರಿ ಆರಿಸಿ ಬಂದಿದ್ದ ಇತಿಹಾಸ ಇಲ್ರಿ.
ಆ ಧಾರವಾಡ ಲೋಕಸಭಾದ ಒಂದು ಇತಿಹಾಸ ಐತ್ರಿ, ಹಳಿದಾಗಲೇ ತೆಗೆದು ನೋಡ್ರಿ. 4 ಸಲ ಆರಿಸಿ ಬಂದವ್ರು 5ನೇ ಸಲ ಸೋತಾರ. ಇನ್ನು 5ನೇ ಸಲ ಇವ್ರ ನಿತ್ತ ಸೋಲು ಅನುಭವಿಸೋಕ್ಕಿಂತ ಮುಂಚಿತನೇ ಟಿಕೆಟ್ ಬದಲಾವಣೆ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಆದರೆ ನನಗೆ ಧಾರವಾಡ ಜಿಲ್ಲಾದವ್ರು ನನಗೆ ಕೈ ಬಿಡಂಗಿಲ್ಲ ಅನ್ನುವ ಭಾವನೆ ಏನು ಇಟ್ಕೊಂಡಾರ prahlad joshi ಸಾಹೇಬ್ರೇ, ನಿಮಗೆ ಈ ಸಾರಿ ಆ ಯುವಕ vinod asuti, ಇದೇ santosh lad ಮತ್ತು ನವಲಗುಂದದ ಶಾಸಕ ಕೋನರೆಡ್ಡಿ ಮತ್ತು ಇದೇ ಸಂತೋಷ್ ಲಾಡನಂತ ಘಟಾನಘಟಿಗಳು ಮತ್ತೆ ಅನೇಕ prahlad joshi ಅವರ ಪಕ್ಷದಲ್ಲಿಯೇ ಇರುವಂಥ prahlad joshi ಅವರು ಅವರನ್ನು ಬೆಳೆಯಲಿಕ್ಕೆ ಕೊಡಲಾರದಂಥವರು ಸಹಿತ ಇದೇ vinod asuti ಜೊತೆ ಕೈ ಜೋಡಿಸ್ಯಾರ. ಗುಪ್ತ ಗುಪ್ತ ಗೊತ್ತಾಗಬೇಕ್ರಲ್ಲ, ಅಹಿಂದ ಮತಗಳು ಹೋಗಲಾರದಂಗ ಇದೇ santosh lad ಬೇಲಿ ಹಾಕ್ಯಾರ್ರಿ. ಆ ಬೇಲಿದಿಂದ ಹೊರಗೆ ಹೋಗಕ್ಕೆ ಸಾಧ್ಯ ಇಲ್ಲ. vinod asuti ಕನಿಷ್ಠ 2 ಲಕ್ಷ ಮತಗಳ ಅಂತರದಿಂದ ಆರಿಸಿ ಬರ್ತಾರ. ಆ ಮತದಾರ ಹೇಳಾಕತ್ತಾರ, ಅಲ್ಲಿ ಬೆಟ್ಟಿಂಗು ನಡ್ಸಾಕತ್ತಾರ, ಲೀಡ್ ಬೆಟ್ಟಿಂಗ್ ನಡೆದೈತಿ. ಇನ್ನು ಯಾವ ರೂಪ ತಾಳ್ತೈತಿ dharwad loksabha? prahlad joshi ಅವರಿಗೆ ಸೋಲಿನ ಕಹಿ ಏನು ಗೆಲುವಿನ ಸಿಹಿ. dharwad ಲೋಕಸಭಾ ಕ್ಷೇತ್ರದ ಪ್ರಜ್ಞಾವಂತ ಶಿಕ್ಷಣದ ಕಾಶಿ ಎಂದೇ ಹೆಸರು ಪಡೆದಿರುವ ಅಲ್ಲಿಯ ಮಹಾಜನತೆಯೇ ಇನ್ನು ಮತದಾನದ ಮುಖಾಂತರ ತಮ್ಮ ಶಕ್ತಿ ತೋರಿಸಬೇಕು. ಬದಲಾವಣೆ ಗಾಳಿ ಬೇಕು ನಮಗೆ, ಅವರೇ ಕಂಟಿನ್ಯೂ ಬೇಡ, ನಮಗೆ ಮುಖ ಬದಲಾವಣೆ ಆಗಬೇಕು, ಕೆಲಸಗಳು ಬದಲಾವಣೆ ಆಕಾವ್ರಿ. ಯಾಕೆಂದ್ರೆ ಯಾರ್ಯಾರ ಮನಸ್ಸಿನಾಗ ಯಾವ್ಯಾವ ಯೋಜನೆಗಳು ಇರ್ತಾವೆ ಬೇರೆ ಬೇರೆನ ಆಗ್ಬೇಕ್ರಲ್ಲ. ಬರೇ ಅದ ಅನ್ನ ಸಾರ ತಿನ್ನೋದು ಬೇಡ, ನಮಗೀಗ ಪಲಾವ್ ತಿನ್ನೋದು ಆಸೆ ಐತೆ ಅಂಥೇಳಿ vinod asuti ಹೊಸ ಹುಡುಗ, ಹುರುಪಿನ ಹುಡುಗ, ವಿದ್ಯಾವಂತ, ಪದವೀಧರ, ಅನೇಕ ರಾಜಕೀಯ ಇತಿಹಾಸ ಹಿನ್ನೆಲೆಯುಳ್ಳ ಈ ಯುವಕನಿಗೆ ಜನ ಬೆನ್ನ ಹತ್ಯಾರ. ಅಲ್ಲಿ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಯಾವ ನಿರ್ಣಯ ತಗೋತಾರ ಅದು prahlad joshi ಸೋಲಿನ ಕಟ್ಟಿಟ್ಟ ಬುತ್ತಿ. ಇನ್ನು ಈ vinay kulkarni ಮುಂದಿನ ಮುಖ್ಯಮಂತ್ರಿ ಅಂತೆ ಹೇಳಾಕತ್ತಾರ ಅಲ್ಲಿ ಅಭಿಮಾನಿಗಳು. ಯಾಕೋ ಕಾಕ ವಿನಯ್ ಕುಲಕರ್ಣಿದ ಹೇಳವ, ಅಲ್ಲಿ ಬರೇ ಎಲ್ಲಾರ್ದು ಹೇಳಾಕತಿ vinay kulkarni ಇದು ಉತ್ತರ ಕರ್ನಾಟಕದ ಹುಲಿ, ಈ ಬಗ್ಗೆನೂ ಹೇಳೋ ಕಾಕ ಅಂತ ನೀವು ಹೇಳೋಕ್ಕಿಂತ ಮುಂಚಿತನೂ ಮೊದಲು ಹೇಳಿದೀನಿ, ಡೈರೆಕ್ಟ್ ಸಂದರ್ಶನ ತೊಗೊಂಡಿನ. ಈ vinay kulkarni ಅವ್ರ ಜೊತೆ ನೇರ ನೇರ ಸಂದರ್ಶನ ತೆಗೆದುಕೊಂಡಿದ್ದು ಅದನ್ನು ಸಹಿತ ಒಂದು ನಿಮಿಷ ಹಾಕತನ ನೋಡ್ತೀರಿ. ಈ vinay kulkarni ಮುಖ್ಯಮಂತ್ರಿಗೆ ಹೆಂಗೆ ಬೆನ್ನತ್ತಿರ್ತಾರಲ್ಲ ಜನ, ಹಂಗೆ ಬೆನ್ನತ್ತಾರ. ನಿನ್ನ ಧಾರವಾಡದಾಗ ಲಕ್ಷಾಂತರ ಅಭಿಮಾನಿಗಳಿದಾರೆ. ಇದು ವಿನೋದ್ ಅಸೂಟಿಗೆ ಬಹಳ ಬಿಗ್ ಟಾನಿಕ್. ಅವರ ತಂದೆ ಒಂದು ರಿಟೈರ್ಡ್ ಇಂಜಿನಿಯರ್ ಅವರು ಸಹಿತ ರಣತಂತ್ರಗಳನ್ನ ಹೆಣ್ಯಾಕತ್ತಾರ. ಯಾವ ರೀತಿ ವಿನೋದ ಸೂಟಿಗೆ ಅಹಿಂದ ಮತಗಳು ಕಟ್ಟಿಟ್ಟ ಬುತ್ತಿ, ಸರ್ವ ಜಾತಿ ಜನಾಂಗದವರು ಸಹಿತ ಬದಲಾವಣೆಯ ಗಾಳಿ ಬಿಸೈತಿ. ಇನ್ನು ಬದಲಾವಣೆ ಹಾಕೋತ ಹೋಗೋದು ಲೋಕಸಭಾ ಧಾರವಾಡ ಭಾರತೀಯ ಜನತಾ ಪಕ್ಷದಿಂದ ಕೈ ತಪ್ತೈತ್ಯೋ ಏನು ಉಳಿತೈತ್ಯೋ ನಿರ್ಣಯ ನಿಮ್ಮ ಕೈಯಾಗೈತಿ. ಯೂಟ್ಯೂಬ್ದಾಗ ನಂಬರ್ 1 ಚಾನಲ್ ಬಟನ್ ಹೊಡ್ಕೋತೋಗ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗ ಬರ್ತೀನಿ, ಅನಿಸಿಕೆಗಳನ್ನ ಹಾಕ್ರಿ. ನಮಸ್ಕಾರ.
ಧಾರವಾಡದಲ್ಲಿ ಭಕ್ತರ ಸಭೆ ಒಂದು ತೀರ್ಮಾನವನ್ನು ತೆಗೆದುಕೊಳ್ತು. ಸ್ವಾಮೀಜಿಯವರು ರಾಜಕೀಯ ಪ್ರವೇಶವನ್ನು ಮಾಡಬೇಕು, ಧಾರವಾಡ ಮತಕ್ಷೇತ್ರದ ಅಭ್ಯರ್ಥಿ ಆಗಬೇಕು ಅಂತಕ್ಕಂತಹ ತೀರ್ಮಾನವನ್ನು ಧಾರವಾಡದಲ್ಲಿ ಅಲ್ಲಿ ಸೇರಿರುವಂತಹ ಜನಗಳು ತೀರ್ಮಾನವನ್ನು ತೆಗೆದುಕೊಂಡರು. ಅವಾಗ ನಾನು ನನ್ನ ತೀರ್ಮಾನವನ್ನು ಕೊಡಬೇಕಾದ್ರೆ ನಾನು ಸ್ವತಂತ್ರನಲ್ಲದ ಕಾರಣ ಅದಕ್ಕಾಗಿ ಒಂದು ಸಮಯವನ್ನು ತೆಗೆದುಕೊಂಡಿದ್ದೇನೆ, ಒಂದು ದಿನಾಂಕವನ್ನು ನಿಗದಿಪಡಿಸಿಲ್ಲ. ನಾನು ಹೇಳ್ತಾ ಬಂದಿರುವುದು ಒಂದೇ, ನಾನು ಚುನಾವಣೆಗೆ ನಿಲ್ತೇನೆ ಅನ್ನುವಂತಹ ವಿಚಾರವನ್ನು, ಯಾರನ್ನಾದರೂ ನಿಲ್ಲಿಸ್ತೇನೆ ಅನ್ನುವಂಥ ವಿಚಾರವನ್ನು ನಾನು ಎಲ್ಲೂ ಕೂಡ ವ್ಯಕ್ತ ಮಾಡಿಲ್ಲ ಅನ್ನೋದು ತಮ್ಮೆಲ್ಲರಿಗೂ ಸ್ಪಷ್ಟವಾಗಿರಲಿ. ಮಠಾಧಿಪತಿಗಳ ಮತ್ತು ಭಕ್ತರ ಬೇಡಿಕೆ ಏನಾಗಿದೆ ಅಂದರೆ, ಚುನಾವಣೆಗೆ ನಿಲ್ಲಲೇಬೇಕು ಅಂತಕ್ಕಂತಹ ಆಗ್ರಹ ಕೇಳಿ ಬರ್ತಾ ಇದೆ. ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ನನ್ನನ್ನು ಬಹುಸಂಖ್ಯಾತರು ಸಂಪರ್ಕ ಮಾಡಿ ಚುನಾವಣೆಗೆ ಸ್ಪರ್ಧಿಸಬೇಕು ಅಂತಕ್ಕಂತಹ ಒಂದು ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಅದು ಕೆಲವು ಮಠಾಧಿಪತಿಗಳು, ಇನ್ನು ಕೆಲವು ಜನ ಬಹುಶಃ ಒಂದು ಒತ್ತಡಕ್ಕೊಳಗಾಗಿ ಬೇರೆ ರೀತಿಯಿಂದ ಹೇಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮದು ಒಂದೇ ಬೇಡಿಕೆ ಇದೆ, ಮಾನ್ಯ ಕೇಂದ್ರ ಸಚಿವರ ಬದಲಾವಣೆ ಈ ಒಂದು ಮತಕ್ಷೇತ್ರದ ಜನರ ಬಹುಸಂಖ್ಯಾತರ ಭಾವನೆಯಾಗಿದೆ. ಅವರನ್ನು ಬದಲಾಯಿಸಬೇಕು ಅಂತಕ್ಕಂತಹ ಬೇಡಿಕೆಯನ್ನು ನಾವು ಇಟ್ಟಿದ್ದೇವೆ. ಅದಕ್ಕೆ ಕೇಂದ್ರ ಅವರ ಹೈಕಮಾಂಡ್ ಅಂತಕ್ಕಂಥದ್ದು ಸ್ಪಂದಿಸಿಲ್ಲ ಅಂತಕ್ಕಂಥದ್ದು ಇವತ್ತಿನವರೆಗೂ ಕೂಡ ನಮ್ಮನ್ನು ಅವರು ಸಂಪರ್ಕಿಸ್ತಾ ಇದ್ದಾರೆ. ಅವ್ರನ್ನ ಕ್ಷಮಿಸಬೇಕು, ಬಿಡಬೇಕು ಅನ್ನುವಂಥ ಮನವಿಯನ್ನು ಇಡ್ತಾ ಇದ್ದಾರೆ. ನಾವು ಅದರಲ್ಲಿ ಗಟ್ಟಿ ಧ್ವನಿಯಾಗಿ ಹೇಳಿದ್ದಿಷ್ಟೇ, ಅವರ ಬದಲಾವಣೆ ಆಗುವವರೆಗೆ ನಮ್ಮ ನಿಲುವಿನಲ್ಲಿ ಬದಲಾವಣೆ ಇಲ್ಲ ಅಂತಕ್ಕಂತಹ ಮಾತನ್ನು ಕೂಡ ನಾವು ಹೇಳ್ತಾ ಬಂದಿದ್ದೇವೆ. ಅದರಲ್ಲಿ ಈಗೂ ಕೂಡ ಬಹಳ ಸ್ಪಷ್ಟವಾಗಿದ್ದೇವೆ. ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ನಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತಕ್ಕಂತಹದ್ದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತಾ ಇದ್ದೇವೆ. ಬಹುಶಃ ರಾಜ್ಯದಲ್ಲಿ ತಾವೆಲ್ಲ ಗಮನಿಸಿರಬಹುದು, ಇವರು ಅಲ್ಪಸಂಖ್ಯಾತರು, ಅತ್ಯಂತ ಕಡಿಮೆ ದರ್ಜೆಯ ಜನಸಂಖ್ಯೆ ಇರತಕ್ಕಂಥವ್ರು. ಇವರು ನಾಲ್ಕು ನಾಲ್ಕು ಅವಧಿಗೆ ಈ ಮತಕ್ಷೇತ್ರವನ್ನು ಪ್ರತಿನಿಧಿಸಿದ್ದಾರೆ. ಬಹುಶಃ ಈಗ ಬೇರೆಯವರಿಗೆ ಅವಕಾಶ ಮಾಡಿಕೊಡಬೇಕು ಅನ್ನುವಂತಹ ನಮ್ಮ ಅಭಿಲಾಷೆಯನ್ನು ಕೂಡ ನಾವು ವ್ಯಕ್ತ ಮಾಡಿದ್ದೇವೆ. ನಾನು ಕೇಳೋದು ಇಷ್ಟೇ, ಈ ರಾಜ್ಯದಲ್ಲಿ ಬಹುಸಂಖ್ಯಾತ ಜನಾಂಗ ಇರತಕ್ಕಂತಹ ಎಷ್ಟೋ ಸಮಾಜಗಳು ಇವತ್ತು ಒಂದೇ ಒಂದು ಕ್ಷೇತ್ರದಲ್ಲಿ ಅವರು ಸ್ಪರ್ಧಿಸದೇ ಇರುವಂತಹದ್ದು ಎದ್ದು ಕಾಣ್ತದೆ. ಉದಾಹರಣೆಗಾಗಿ ತಮಗೆಲ್ಲ ಗೊತ್ತಿರಬಹುದು, ನಮ್ಮ ರಾಜ್ಯದೊಳಗೆ ಒಂದು ದೊಡ್ಡ ಸಮಾಜದ ಹಿರಿಯ ನಾಯಕರು ಈಶ್ವರಪ್ಪನವರು, ಅವ್ರನ್ನ ನಿರ್ಲಕ್ಷ್ಯ ಮಾಡಿದರು. ಜೊತೆಗೆ ಅವ್ರಿಗೇನೋ ಒಂದು ಆಶೆ ಹುಟ್ಟುವಂಗೆ ದಿಲ್ಲಿಗೆ ಬರಲಿಕ್ಕೆ ಹೇಳಿ ಅವಮಾನ ಮಾಡಿರ್ತಕ್ಕಂಥದ್ದು. ಹೀಗೆ ನಾನು ಹೇಳ್ತಾ ಇರೋದು ಕೇವಲ ಲಿಂಗಾಯತ ಸಮಾಜ ಲಿಂಗಾಯತ ಸಮಾಜ ಅಂತಾರೆ. ನಾನು ಕೇವಲ ಲಿಂಗಾಯತ ಸಮಾಜವನ್ನು ಪ್ರತಿನಿಧಿಸಿ ನನ್ನ ವಿಚಾರಗಳನ್ನು ಹೇಳ್ತಾ ಇಲ್ಲ. ಕಡಿಮೆ ಜನಸಂಖ್ಯೆ ಇರತಕ್ಕಂತಹ ಸಮಾಜಕ್ಕೆ ಮೂರು ಮೂರು ಟಿಕೆಟ್ ಕೊಡ್ತಕ್ಕಂತಹದ್ದು, ಬಹುಸಂಖ್ಯಾತರಿರ್ತಕ್ಕಂತಹ ಜನಾಂಗವನ್ನು ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಶೋಭೆ ತರುವಂಥದ್ದಲ್ಲ ಅನ್ನುವಂಥದ್ದನ್ನು ನಾವು ಪ್ರಜ್ಞಾವಂತ ಮಠಾಧಿಪತಿಗಳಾಗಿ ಹೇಳಬೇಕಾಗಿದೆ ಅನ್ನುವಂಥದ್ದು. ಇನ್ನೂ ಒಂದು ಬಹಳ ನೋವಿನ ಸಂಗತಿ ಅಂತಂದರೆ, ಒಂದು ರಾಷ್ಟ್ರೀಯ ಪಕ್ಷ ಇಡೀ ದೇಶದಲ್ಲಿ ಕಡಿಮೆ ಸಂಖ್ಯೆ ಇರುವ ಜನರ ಹಿಡಿತದಲ್ಲಿರ್ತಕ್ಕಂಥದ್ದನ್ನು ಕೂಡ ಆ ಪಕ್ಷದ ಒಂದು ಹಿತದೃಷ್ಟಿಯಿಂದ ಅದು ಒಳ್ಳೆಯದ ಅಲ್ಲ ಅಂತಕ್ಕಂತಹ ಒಂದು ವಿಚಾರವನ್ನು ಕೂಡ ನಾವು ಹೇಳ್ತಾ ಬಂದಿದ್ದೇವೆ ಅಂತಕ್ಕಂಥದ್ದು. ಇನ್ನೊಂದು ಬಹಳ ಮುಖ್ಯವಾಗಿ ಹೇಳೋದು ಅಂತಂದರೆ ಈಗ ಉದಾಹರಣೆಗಾಗಿ ಕೆಲವು ಜನರನ್ನು ಬದಲಾವಣೆ ಮಾಡುವಂತಹ ಪ್ರಯತ್ನ ನಡೀತು. ಅದರಲ್ಲಿ ವಿಶೇಷವಾಗಿ ಲಿಂಗಾಯತ ಸಮಾಜದ ನಾಯಕರನ್ನು ಹಿಂದಕ್ಕೆ ಸರಿಸುವಂತಹ ಪ್ರಯತ್ನಗಳು ಅಲ್ಲೆಲ್ಲೆ ಅಲ್ಲೆಲ್ಲೇ ನಡೆದವು. ಅದರ ಜೊತೆಗೆ ಬೇರೆ ಸಮಾಜಗಳ ಪ್ರಮುಖರನ್ನು ಕೂಡ ಹಿಂದಕ್ಕೆ ಸರಿಸುವಂತಹ ಪ್ರಯತ್ನಗಳು ನಡೆದಿದ್ದಾವೆ. ನಾನು ಕೇಳೋದಿಷ್ಟೇ, ಬೇರೆ ಸಮಾಜದವ್ರನ್ನ ಹಿಂದಕ್ಕೆ ಸರಿಸ್ತಕ್ಕಂಥ ನೀವು ರಾಷ್ಟ್ರೀಯ ನಾಯಕರು ನಿಮ್ಮ ಆ ಸಮಾಜದವ್ರನ್ನ ಯಾಕೆ ಹಿಂದಕ್ಕೆ ಸರಿಸೋದಿಲ್ಲ ಅನ್ನುವಂತಹ ಪ್ರಶ್ನೆ ಇದು ಸಮಾಜದಲ್ಲಿ ಎದ್ದಿದೆ ಅಂತಕ್ಕಂತಹದ್ದು. ಬಹುಶಃ ಎರಡೋ ಮೂರೋ ಅವಧಿಗೆ ಬೇರೆ ಸಮಾಜದವ್ರನ್ನ ಹಿಂದಕ್ಕೆ ಸರಿಸ್ತಕ್ಕಂಥದ್ದು, ಬಹುಶಃ ಐದೈದು ಅವಧಿಗೂ ಇವರು ಮುಂದುವರಿತಾರೆ ಅಂತಂದ್ರೆ ಇವರಿಗೆ ರತ್ನಗಂಬಳಿ ಹಾಸ್ತಕ್ಕಂಥದ್ದು ಈ ನಾಡಿನ ಪ್ರಜ್ಞಾವಂತ ಮತದಾರರಿಗೆ ತಿಳಿತಾ ಇದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯವಾಗಿದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛಪಡ್ತೇನೆ ಅಂತಕ್ಕಂಥದ್ದು. ಇನ್ನೂ ಒಂದು ಬಹಳ ಸೂಕ್ಷ್ಮವಾದ ವಿಚಾರ ತಮಗೆ ಹೇಳೋದು ಅಂತಂದರೆ, ನಾವು ಯಾವಾಗ ಈ ಧ್ವನಿಯನ್ನು ಎತ್ತಿದಿವೋ ಆವಾಗ ಈ ನಾಡಿನಲ್ಲಿ ಕೆಲವು ಲಿಂಗಾಯತ ಸಮಾಜದ ಮುಖಂಡರನ್ನು, ಕೆಲವು ಲಿಂಗಾಯತ ಸಮಾಜದ ಪ್ರಮುಖರನ್ನು ಯಾವುದೋ ಮೂಲದಿಂದ ಆಕರ್ಷಣೆ ಮಾಡಿಕೊಂಡು ನಮ್ಮ ವಿರುದ್ಧ ಹೇಳಿಕೆ ಕೊಡಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ವಿರುದ್ಧ ಹೇಳಿಕೆ ಕೊಡ್ತಕ್ಕಂತಹ ಜನಗಳಿಗೆ ನಾನು ಕೇಳೋದಿಷ್ಟೇ, ಈ ನಾಡಿನ ಹಿತವನ್ನು ಬಯಸ್ತೀರೋ, ಕೇವಲ ಕೇಂದ್ರ ಸಚಿವರ ಹಿತವನ್ನು ಬಯಸ್ತೀರೋ? Dharwad ಮತಕ್ಷೇತ್ರವನ್ನು ಪ್ರತಿನಿಧಿಸ್ತಕ್ಕಂತಹ ಏನು ಕೇಂದ್ರ ಸಚಿವರದಾರ ಅವರ ಹಿತವನ್ನು ಮಾತ್ರ ಬಯಸ್ತಿರೋ, ಈ ನಾಡಿನ ಹಿತವನ್ನು ಬಯಸ್ತಿರೋ ಅನ್ನುವಂಥ ಪ್ರಶ್ನೆ ಮಠಾಧಿಪತಿಗಳಿಗೆ ನಾನು ಹಾಕಬೇಕಾಗಿದೆ. ನಾನು ಹೇಳೋದಿಷ್ಟೇ, ಅಲ್ಲಿ ಏನಾಗಿಬಿಡ್ತದೆ ಅಂತಂದ್ರೆ, ರಾಜ್ಯದ ಮಠಾಧಿಪತಿಗಳ ಧ್ವನಿ ಒಂದು ಕಡೆಗಿದ್ರೆ ಯಾರೋ ಕೆಲವು ಆಮಿಷಗಳಿಗೆ ಒಳಗಾಗದೆ ಆಗಿ ಕೆಲವು ಬೌದ್ಧಿಕವಾಗಿ ಇನ್ನೂ ಅಷ್ಟೊಂದು ಈ ನಾಡಿನ ವ್ಯವಸ್ಥೆ ತಿಳ್ಕೊಳ್ಳಿಕ್ಕೆ ಆಗದೇ ಇರುವಂತಹ ಕೆಲವು ವ್ಯಕ್ತಿಗಳ ಹೇಳಿಕೆಗಳನ್ನು ಪಡೆದು ದ್ವಂದ್ವ ನೀತಿಯನ್ನು ಆಚರಿಸ್ತಕ್ಕಂಥದ್ದು, ಆ ಸಮಾಜದಲ್ಲಿ ಒಡಕುಂಟು ಮಾಡ್ತಕ್ಕಂಥದ್ದು ಮಾನ್ಯ ಕೇಂದ್ರ ಸಚಿವರ ನಿಲುವಾಗಿದೆ. ತಮಗಿನ್ನೂ ಒಂದು ಅಲ್ಲಿ ಹೇಳೋದು ಅಂತಂದರೆ, ನಾನು ಹೇಳೋದು ಇಷ್ಟೇ, ನಿಮ್ಮ ಸಮಾಜದಲ್ಲೂ ಸ್ವಾಮಿಗಳಿದ್ದಾರೆ, ಅವರ ಹೇಳಿಕೆಯನ್ನು ತಾವು ಎಲ್ಲೂ ಕೂಡ ಕೊಡಿಸ್ತಾ ಇಲ್ಲ. ನಿಮ್ಮ ಸಮಾಜದಲ್ಲೂ ಬುದ್ಧಿಜೀವಿಗಳಿದ್ದಾರೆ, ಅವರ ಹೇಳಿಕೆಯನ್ನು ಎಲ್ಲೂ ಕೊಡಿಸ್ತಾ ಇಲ್ಲ. ಒಬ್ಬ ಲಿಂಗಾಯತ ಮಠಾಧಿಪತಿಗಳು ನಿಮ್ಮ ವಿರುದ್ಧ ಧ್ವನಿ ಎತ್ತಿದಾಗ ಅದೇ ಲಿಂಗಾಯತ ಸಮಾಜದ ವ್ಯಕ್ತಿಗಳಿಂದ, ಅದೇ ಲಿಂಗಾಯತ ಸಮಾಜದ ಮಠಾಧಿಪತಿಗಳಿಂದ ಹೇಳಿಕೆಗಳನ್ನು ಕೊಡಿಸ್ತಕ್ಕಂಥದ್ದು, ವಸೂಲಿ ಹಚ್ಚತಕ್ಕಂಥದ್ದು ನಮ್ಮ ಲಿಂಗಾಯತ ಸಮಾಜವನ್ನು ಇತರ ಸಮಾಜಗಳನ್ನು ಒಡೆದಾಳುವ ನಿಮ್ಮ ನೀತಿ ಈಗಾಗಲೇ ಬಹಿರಂಗಗೊಂಡಿದೆ. ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೇವೆ, ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಹೋರಾಟ ಬಹಳ ಅಚಲವಾಗಿರುವಂಥದ್ದು. ನಾನು ತಮಗೆ ಹೇಳಿದ್ದೇನೆ, ಬೆಂಗಳೂರಿನಲ್ಲಿ ಶೀಘ್ರದೊಳಗೆ ಸುದ್ದಿಗೋಷ್ಠಿಯನ್ನು ಕರೆದು ನನ್ನ ನಿಲುವನ್ನು ಪ್ರಕಟ ಮಾಡ್ತೇನೆ ಅನ್ನುವಂಥದ್ದನ್ನು ಹೇಳಿದ್ದೇನೆ. ಈಗಾಗಲೇ ರಾಜ್ಯದ ಬಹುಸಂಖ್ಯಾತರ ಅಭಿಪ್ರಾಯಗಳನ್ನು ಸ್ವೀಕರಿಸ್ತಾ ಇದ್ದೇನೆ. ಯಾಕೆ ಅಂದರೆ ನನ್ನ ನಿಲುವು ಅದು ಕೇವಲ Dharwad ಮತಕ್ಷೇತ್ರಕ್ಕೆ ಮೀಸಲಾಗೋದಿಲ್ಲ. ತಾವೆಲ್ಲ ಮಾಧ್ಯಮದವರು, ಸಾರ್ವಜನಿಕರು ಗಮನಿಸಬೇಕು. ನಾನು ತೆಗೆದುಕೊಳ್ಳುವ ನಿಲುವು ಏನಿದೆ ಅದು ಕೇವಲ ಈ Dharwad ಮತಕ್ಷೇತ್ರಕ್ಕೆ ಮೀಸಲಾಗಿತ್ತು ಅಂದರೆ ಶೀಘ್ರದೊಳಗೆ ನಾನು ನನ್ನ ಹೇಳಿಕೆಯನ್ನು ಬಿಡುಗಡೆ ಮಾಡಬಹುದಾಗಿತ್ತು. ನನ್ನ ನಿಲುವು ಅದು ರಾಜ್ಯಕ್ಕೂ ಪರಿಣಾಮವನ್ನು ಉಂಟು ಮಾಡುತ್ತೆ ಮತ್ತು ರಾಷ್ಟ್ರಕ್ಕೂ ಪರಿಣಾಮವನ್ನು ಉಂಟು ಮಾಡುತ್ತೆ ಎನ್ನುವಂತಹ ಪ್ರಜ್ಞೆ ನಮಗೆ ಬಂದಿರೋದ್ರಿಂದ, ಬಹುಸಂಖ್ಯಾತ ಬುದ್ಧಿಜೀವಿಗಳು ಆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರಿಂದ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳಲಾರದೆ ಬಹಳಷ್ಟು ಚಿಂತನ ಮಂಥನಗಳನ್ನು ಮಾಡಿಕೊಂಡು ಹಿರಿಯರನ್ನು ಸಂಪರ್ಕ ಮಾಡಿಕೊಂಡು ಒಂದು ನಿರ್ಧಾರವನ್ನು ಪ್ರಕಟ ಮಾಡಬೇಕು ಅನ್ನುವಂತಹ ವಿಚಾರ ಹೇಳಿದ್ದಕ್ಕಾಗಿ ನಾವು ಸಮಯವನ್ನು ತೆಗೆದುಕೊಳ್ತಾ ಇದ್ದೇವೆ. ಹಾಗಂತೇಳಿ ಬಹಳಷ್ಟು ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಶೀಘ್ರದಲ್ಲಿ ನಮ್ಮ ಅಭಿಪ್ರಾಯವನ್ನು ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ಮಾಡಿ ಹೇಳ್ತೇವೆ. ಈಗ ನಾವು ಮದುವೆಗೆ ಬಂದಂಥ ಸಂದರ್ಭದಲ್ಲಿ ತಾವು
ಅಂದ್ರೆ ಸ್ವಾಮೀಜಿ, ಈಗ ರಾಜ್ಯದ ತುಂಬಾ
ಗುರು, ಅದಕ್ಕೆ ಪ್ಲಸ್ ಆಗಿ ಒಂದು ನಿಮಿಷ, ಲಿಂಗಾಯತರ ವಿರುದ್ಧ ಲಿಂಗಾಯತ ಅಸ್ತ್ರವನ್ನೇ ಬಳಸ್ಕೊಳ್ತಿದ್ದಾರೆ ಜೋಶಿ ಅವರು.
ಆ ಲಿಂಗಾಯತ ಸಮಾಜವನ್ನು ಒಡೆಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ ವಿರುದ್ಧ ಕೆಲವೇ ಕೆಲವು ಲಿಂಗಾಯತರು, ಅವ್ರು ನಮಗೆ ಅಜ್ಜವರು ನಮಗಿದು ಗೊತ್ತೇ ಇರಲಿಲ್ಲ, ಅವರು ಹೇಳಿಕೆಗಳನ್ನು ಕೊಟ್ಟ ಕೂಡಲೇ ಅವ್ರನ್ನ ಸಂಪರ್ಕ ಮಾಡಿದಾಗ ಯಾಕೆ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ ಗೊತ್ತಾ ನಿಮ್ಗಂತ ಕೇಳಿದ್ರೆ ಗೊತ್ತೇ ಇರಲಿಲ್ಲ ಅಜ್ಜಾರೆ, ನಮಗೆ ಏನೋ ಮಿಸ್ಟೇಕ್ ಆಯಿತು, ಅವ್ರು ಹಿಂಗೆ ಕರೆದು ಬಿಟ್ರು ಹಂಗೆ ಕರೆದು ಬಿಟ್ರು. ಅಂದರೆ ನಮ್ಮ ನಿಲುವು ಇನ್ನೂ ಜನರಿಗೆ ಗೊತ್ತಿಲ್ಲ. ಅದನ್ನು ಆ ನಿಲುವನ್ನು ನಮ್ಮ ಜನರಿಗೆ ಮುಟ್ಟಿಸುವ, ಅರಿವನ್ನು ಮೂಡಿಸುವ ಕೆಲಸವನ್ನು ನಾವು ಮಾಡುವುದರಲ್ಲಿ ಬಹಿರಂಗಕ್ಕೆ ಬಂದಿಲ್ಲ.
ಸ್ವಾಮೀಜಿ, ಈಗ ತಾವು
ಶೀಘ್ರದೊಳಗೆ ನಾವು ಬಹಿರಂಗಕ್ಕೆ ಬರ್ತೇವೆ. ನಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಅನ್ನುವಂಥದ್ದಿಲ್ಲ.
ಸ್ವಾಮೀಜಿ, ಈಗ ತಾವು
ಬಿಜೆಪಿಯ ದೆಹಲಿ ಮಟ್ಟದ ನಾಯಕರು ಯಾರಾದರೂ ನಿಮ್ಮನ್ನ ಸಂಪರ್ಕ ಮಾಡಿದ್ರಾ ಅಂತ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಯಾರು ದೆಹಲಿ ಮಟ್ಟದ ನಾಯಕರು ಅಂತಂದರೆ, ಈಗ ಉದಾಹರಣೆಗಾಗಿ ಮೇಲ್ಮನೆ ಕೆಳಮನೆಯಲ್ಲಿ ಕುಂತಿರ್ತಕ್ಕಂಥವ್ರು, ಅವರು ನಮ್ಮನ್ನು ಸಂಪರ್ಕ ಮಾಡಿದ್ದಾರೆ. ಮಾಡುವುದರಲ್ಲಿ ಬಹಿರಂಗಕ್ಕೆ ಬಂದಿಲ್ಲ. ಶೀಘ್ರದೊಳಗೆ ನಾವು ಬಹಿರಂಗಕ್ಕೆ ಬರ್ತೇವೆ.
ನಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಅನ್ನುವಂಥದ್ದಿಲ್ಲ.
ಬಿಜೆಪಿಯ ದೆಹಲಿ ಮಟ್ಟದ ನಾಯಕರು ಯಾರಾದರೂ ನಿಮ್ಮನ್ನ ಸಂಪರ್ಕ ಮಾಡಿದ್ರಾ ಅಂತ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಯಾರು ದೆಹಲಿ ಮಟ್ಟದ ನಾಯಕರು ಅಂತಂದರೆ, ಈಗ ಉದಾಹರಣೆಗಾಗಿ ಮೇಲ್ಮನೆ ಕೆಳಮನೆಯಲ್ಲಿ ಕುಂತಿರ್ತಕ್ಕಂಥವ್ರು, ಅವರು ನಮ್ಮನ್ನು ಸಂಪರ್ಕ ಮಾಡಿದ್ದಾರೆ, ಇವತ್ತು ಕೂಡ ಸಂಪರ್ಕ ಮಾಡಿದ್ದಾರೆ, ಇವತ್ತು ಕೂಡ ಸಂಪರ್ಕ ಮಾಡಿದ್ದಾರೆ. ಯಾವುದೇ ಥರದ ಸಂಪರ್ಕಕ್ಕಾಗಲಿ, ಯಾವುದೇ ಥರದ ನಾಯಕರ ಒತ್ತಡಗಳಿಗಾಗಲಿ ನಾವು ಬಗ್ಗುವಂಥ ಸ್ವಾಮಿಗಳಲ್ಲ. ಈಗ ಉದಾಹರಣೆಗಾಗಿ ಯಾರೋ ಕಲಿಸಿಕೊಟ್ಟಿದ್ದಾರೆ, ಹೇಳಿಕೊಟ್ಟಿದ್ದಾರೆ ಅಂತ ಹೇಳಿಕೊಟ್ಟಿದ್ದು ಕಲಿಸಿಕೊಟ್ಟಿದ್ದು ಇಷ್ಟು ಗಟ್ಟಿಯಾಗಿರೋದಿಲ್ಲ ಅಂತಕ್ಕಂಥದ್ದನ್ನು ಬುದ್ಧಿವಂತರಾದವರು, ಪ್ರಜ್ಞಾವಂತರಾದವರು ವಿಚಾರ ಮಾಡಬೇಕು.
ಈಗ ಗುರುಗಳೇ
ಸ್ವಾಮೀಜಿ, ಈಗ 3000 ಮಠ ಸ್ವಾಮೀಜಿ ಆಗಿರ್ಲಿ, ಮುರುಘಾಮಠ ಸ್ವಾಮೀಜಿ ಆಗಿರ್ಲಿ, ಆ ದಿವಸ ನಿಮ್ಮ ಜೊತೆ 3 ತಾಸು ಸಭೆಯೊಳಗೆ ಕೂರ್ತಾರ.
ಸ್ವಾಮೀಜಿ, ಈಗ ತಾವು ಹೇಳಿದ್ರಿ Dharwad
ಸಭೆಯೊಳಗೆ ಕೂತು ಚರ್ಚೆ ನಡೆದ ಮೇಲೆ ಹೊರಗಡೆ ಬಂದಿರ್ತಾರ.
ಈಗ ಅದಕ್ಕಾಗಲಿ ನಾನು ಉತ್ತರ ಕೊಟ್ಟು ಬಿಟ್ಟಿದ್ದೇನೆ.
ಆದ್ರೆ ಅಲ್ಲ ಸ್ವಾಮೀಜಿ, ನಾವ್ ಹೇಳ್ತಾ ಇರೋದು ನಿಮ್ಮನ್ನೆಲ್ಲ ಒಬ್ಬಂಟಿಗರನ್ನು ಮಾಡ್ತಾ ಇದಾರೆ ಎಲ್ಲ ಸ್ವಾಮೀಜಿಗಳು ಹಿಂಸರದು ಅಂತ.
ನೋಡಿ, ಯುದ್ಧ ಭೂಮಿಯಲ್ಲಿ ಯಾರ್ಯಾರಿದ್ರು ಅನ್ನುವಂಥದ್ದು ಬಹಳ ಪ್ರಮುಖ ಅಲ್ಲ. ಅರ್ಜುನ ಮತ್ತು ಕೃಷ್ಣರು ಇಬ್ಬರೇ ಇದ್ರು ಅಂತಕ್ಕಂಥದ್ದು ಇತಿಹಾಸ. ಬಹುಶಃ ನಮ್ಮ ಟೀಮನ್ನು ಅವರು ಒಡೆದ್ರೂ ಕೂಡ ನನ್ನನ್ನು ಒಡೆಯುವ ಶಕ್ತಿ ಅವರಿಗಿಲ್ಲ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಒಂದು ನಿಮಿಷ. ಮುರುಘಾ ಮಠದ ಸ್ವಾಮಿಗಳು ಈಗಾಗಲೇ ನನಗೆ ದಬ್ಬಾಳಿಕೆ ಮಾಡಿ, ನನಗೆ ಹಿಂಸೆಯನ್ನು ಮಾಡಿ ಓದಿಸಿದ್ದಾರೆ ಅನ್ನುವಂಥದ್ದನ್ನು ಹೇಳಿರೋದ್ರಿಂದ ಪ್ರಜ್ಞಾವಂತ ಮತದಾರರು ಮಠಾಧಿಪತಿಗಳ ಸ್ವಾತಂತ್ರ್ಯವನ್ನು ಕೂಡ ಈ ಕೇಂದ್ರ ಸಚಿವರು ಹಾಳು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ತಾವು ವಿಚಾರ ಮಾಡಬೇಕು.
ಅಲ್ಲ, 3000 ಮಠ
ಈಗ
ಸ್ವಾಮೀಜಿ ಈಗ ತಾವು ಸ್ವಾಮೀಜಿ
ಸ್ವಾಮೀಜಿಯವರು ನಾನು ಗೊತ್ತಾಗ್ಲಾರ್ದೆ ಹೋದೆ ಅಂತ ಹೇಳ್ತಾರೆ, ಅಲ್ಲಿ ಹೋಗಿ
ದಿಂಗಾಲೇಶ್ವರ ಸ್ವಾಮೀಜಿಗಳು
ಈಗ ಒಂದು ನಿಮಿಷ,
ಆ ಅಭ್ಯರ್ಥಿಯ ಪರವಾಗಿ ಭಾಷಣ ಮಾಡ್ತಾರೆ.
ಸ್ವಾಮೀಜಿ ಈಗ ತಾವು.
ಗೊತ್ತಾಗಲಾರದೆ ಹೋದೆ ಅನ್ನುವಂತಹ ಸ್ವಾಮೀಜಿಯವರು ಏನದಾರಲ್ಲ, ಅವ್ರನ್ನ ನೀವು ಪ್ರಶ್ನೆ ಕೇಳಬೇಕೇ ಹೊರತಾಗಿ ಅವರಿಗೆ ಕೇಳಬೇಕಾದ ಪ್ರಶ್ನೆಯನ್ನು ನನಗೆ ಕೇಳೋದು ಸೂಕ್ತ ಅಲ್ಲ.
ಅಲ್ಲ, ನೀವು ಅವರನ್ನೇ ನಂಬ್ಕೊಂಡಿದ್ದೀರಿ ಮಠಾಧೀಶರನ್ನ.
ಯಾರನ್ನ ನಾನು ಇಲ್ಲಡಿ, ನಾನೊಂದು ಮಾತನ್ನು ಹೇಳ್ತೀನಿ. ಮಠಾಧಿಪತಿಗಳು ಹೇಗೆ ಒತ್ತಡಕ್ಕೊಳಗಾಗಿದ್ದೇವೆ, ಎಷ್ಟು ನೋವಿನಲ್ಲಿದ್ದೇವೆ ಅನ್ನುವಂಥದ್ದನ್ನು ಒಬ್ಬ ಪ್ರತಿಷ್ಠಿತ ಮಠದ ಸ್ವಾಮೀಜಿಯವರು ಹೇಳಿದ ಮೇಲೆ ಅಲ್ಲಿಗೆ ಅದು ಡಿಕ್ಲೇರ್ ಆಗಿ ಹೋಯಿತು. ಇವರು ಯಾವ ರೀತಿ ಜನರನ್ನ, ಮಠಾಧಿಪತಿಗಳನ್ನು ತಮ್ಮ ಹಿಡಿತದಲ್ಲಿ ಇಟ್ಟಿದ್ದಾರೆ ಅಂತಕ್ಕಂಥದ್ದು ಈಗಾಗಲೇ ಒಬ್ಬ ಸ್ವಾಮಿಗಳ ಹೇಳಿಕೆ ಸಾಕು, ಅದಕ್ಕಷ್ಟು ಸಾಕು ಅಂತ ಅನಿಸ್ತದೆ.
ಈ ಸಾಮಾಜಿಕ ಜಾಲತಾಣಗಳಲ್ಲಿ ಸ್ವಾಮೀಜಿಗಳು ರಾಜಕೀಯಕ್ಕೆ ಬರಲೇಬಾರದು ಅನ್ನೋ ರೀತಿ ಕೆಟ್ಟದಾಗಿ ಬಿಂಬಿಸುವಂತ ಹುನ್ನಾರ ಏನು?
ಭಾಳ ಮಹತ್ವದ ಪ್ರಶ್ನೆಯನ್ನು ತಾವು ಕೇಳಿದ್ರಿ. ಸ್ವಾಮೀಜಿಯವರು ರಾಜಕೀಯಕ್ಕೆ ಬರಬಾರದು ಅಂತ ಹೇಳ್ತಕ್ಕಂಥವ್ರು ಇವರ ಅಭಿಮಾನಿಗಳೇ ಹೊರತಾಗಿ ಪ್ರಜ್ಞಾವಂತರಲ್ಲ, ಒಂದನೇದಾಗಿ ತಾವು ತಿಳ್ಕೋಬೇಕು. ಇನ್ನೊಂದು, ರಾಜಕೀಯಕ್ಕೆ ಬರಬೇಕನ್ನುವಂಥದ್ದು ನನ್ನ ಇಂಟ್ರೆಸ್ಟ್ ಅಲ್ಲ. ನನ್ನ ಇಂಟ್ರೆಸ್ಟ್ ಆಗಿತ್ತಂದರೆ ನಾ ಇಷ್ಟು ಸುದೀರ್ಘ ಅವಧಿಯನ್ನು ತೆಗೆದುಕೊಳ್ಬೇಕಾದ ಅವಶ್ಯಕತೆ ಇರಲಿಲ್ಲ. ಎಲ್ಲೂ ನಾ ರಾಜಕೀಯಕ್ಕೆ ಬರ್ತೀನಿ ಅಂತ ಹೇಳಿಲ್ಲ. ಈ ಕ್ಷಣದವರೆಗೂ ಕೂಡ ತಾವೆಲ್ಲರೂ ಬಂದವರು, ಎಲ್ಲೂ ನಾ ರಾಜಕೀಯಕ್ಕೆ ಬರ್ತೀನಿ ಅಂತ ಹೇಳಿಲ್ಲ. ಆದರೆ ಈಗಾಗಲೇ ಏನಾಗಿದೆ, ಉತ್ತರ ಭಾರತದಲ್ಲಿ ಬಹುಸಂಖ್ಯಾತ ಸನ್ಯಾಸಿಗಳು ರಾಜಕೀಯವನ್ನು ಪ್ರವೇಶಿಸಿ ಆ ನಾಡಿನೊಳಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತಂದೊಡ್ಡುವಂಥ ಕೆಲಸವನ್ನು, ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚು ಮಾಡುವಂಥ ಕೆಲಸವನ್ನು, ವೈದ್ಯಕೀಯ ಸೇವೆಯನ್ನು, ಸಾರಿಗೆ ಸೇವೆಯನ್ನು, ಎಲ್ಲ ರೀತಿಯಿಂದ ಗುಣಮಟ್ಟದ ಸೇವೆಯನ್ನು ಮಾಡಿರೋದ್ರಿಂದ ಕರ್ನಾಟಕದ ಜನನೂ ಕೂಡ ಏನು ಅಪೇಕ್ಷೆ ಪಡ್ತಾ ಇದೆ ಅಂದರೆ, ದಿಂಗಾಲೇಶ್ವರ ಸ್ವಾಮೀಜಿ ಅಂತ ನಿಷ್ಠುರವಾದಿಗಳು, ಸತ್ಯವಾದಿಗಳು ಬಂದರೆ ನಮಗೂ ಒಳ್ಳೆಯದಾದೀತು ಅಂತಕ್ಕಂಥ ಭಾವನೆಯಲ್ಲಿ ಆ ಜನಗಳು ನಾನು ರಾಜಕೀಯ ಪ್ರವೇಶ ಮಾಡಬೇಕು ಅನ್ನೋದಕ್ಕೆ, ನನಗೆ ಸ್ವಾಮಿಗಳು ರಾಜಕಾರಣ ಮಾಡಬಾರ್ದು, ರಾಜಕಾರಣ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರಲ್ಲ ಅನ್ನುವಂಥ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಏನು ಅಂತಂದ್ರೆ ತಾವು ವಿಚಾರ ಮಾಡಬೇಕು. ಸ್ವಾಮಿಗಳು ರಾಜಕೀಯಕ್ಕೆ ಬರಬಾರ್ದು ಅಂತ ಹೇಳ್ತಕ್ಕಂಥ ಕೇಂದ್ರ ಸಚಿವರ ಅಭಿಮಾನಿಗಳು, 120 ಜನ ಸ್ವಾಮಿಗಳನ್ನು ಪಕ್ಷದ ಕಾರ್ಯಾಲಯದ ಉದ್ಘಾಟನೆ ಕರ್ಕೊಂಡು ಹೋಗಿದ್ದು ಸರಿಯೇ? ಬಹಳ ವಿಚಾರ ಮಾಡಬೇಕು ಪ್ರಜ್ಞಾವಂತ ಮತದಾರರು. ನಾನು ಇವರ ವಿರುದ್ಧ ಘೋಷಣೆಯನ್ನು ಕೂಗುವ ಪೂರ್ವದಲ್ಲಿ 120 ಮಠಾಧಿಪತಿಗಳನ್ನು ಎಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ? ಕಲಘಟಗಿಗೆ ಕರ್ಕೊಂಡು ಹೋಗಿ ರಾಜ್ಯದ ಇತಿಹಾಸದಲ್ಲಿ ಮಠಾಧಿಪತಿಗಳನ್ನು ಪಕ್ಷದ ಕೆಲಸಕ್ಕಾಗಲಿ ಪಕ್ಷದ ಕಾರ್ಯಾಲಯದ ಕೆಲಸಕ್ಕಾಗಲಿ ಬಳಸಿಕೊಂಡಿರಲಿಲ್ಲ. ಮಠಾಧಿಪತಿಗಳನ್ನು ಪರಿಪೂರ್ಣ ದುರುಪಯೋಗ ಪಡಿಸಿಕೊಳ್ಳುವಂಥ ಕೆಲಸವನ್ನು ಅವರು ಮಾಡಿದ ಮೇಲೆ, ಸ್ವತಃ ಕೇಂದ್ರ ಸಚಿವರೇ ಆ ಸ್ವಾಮಿಗಳನ್ನು ಕರ್ಕೊಂಡು ರಾಜಕಾರಣಕ್ಕೆ ನಿಂತ ಮೇಲೆ ಅವರ ನಿಲುವನ್ನು ಸಮಾಜಕ್ಕೆ ಮುಟ್ಟಿಸ್ಬೇಕಂತ ನಾವು ಗಟ್ಟಿಯಾಗಿ ನಿಂತ್ಕೊಂಡಿವಿ.
ನಿಮ್ಮ ಹಿಂದೆ ಕಾಂಗ್ರೆಸ್ನವರಿದ್ದಾರೆ, ದಿಂಗಾಲೇಶ್ವರ ಸ್ವಾಮಿಗಳಿಗೆ ಯಾವ ಮಾತಿಗೂ ಅರ್ಥ ಇಲ್ಲ ಅಂತೇಳಿ ಅರವಿಂದ್ ಬೆಲ್ಲದವರು ಹೇಳ್ತಾರೆ.
ಅಲ್ಲ ಸ್ವಾಮೀಜಿ,
ನಮ್ಮ ಹಿಂದೆ BJPಯವರು ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ, ಇತರೆ ಸಾಮಾನ್ಯ ಪಕ್ಷಗಳದವರು ಇದ್ದಾರೆ, ಎಲ್ಲರೂ ನಮ್ಮ ಹಿಂದಿದ್ದಾರೆ. ಅವರ ಹಿಂದೆ ಯಾರಿದ್ದಾರೆ ಅನ್ನೋ ಪ್ರಶ್ನೆ ಉದ್ಭವ ಆಗಿದ್ದಕ್ಕೆ ಇಷ್ಟು ಗೊಂದಲ ಆಗಿದೆ.
ತಮ್ಮ ಸ್ಪರ್ಧೆ
ಈಗ ತಾವು ಹೇಳಿದ್ರಿ ತಮ್ಮ ಮೀಸಲು ಕೇವಲ ಧಾರವಾಡ ಕ್ಷೇತ್ರಕ್ಕೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಇದಾಗುತ್ತೆ ಅಂತ ಹೇಳಿ, ಪರಿಣಾಮ ಬೀರುತ್ತೆ ಅಂತೇಳಿ.
ಹ್ಮ್ ಹ್ಮ್
ಭಕ್ತರಲ್ಲಿ ಇರ್ಬೋದು, ಜನರಲ್ಲಿ ಇರ್ಬೋದು, ಸಾಕಷ್ಟು ಕೆಲವೊಂದಿಷ್ಟು ಕುತೂಹಲ ಇದ್ದಾವೆ, ಕೆಲವೊಂದಿಷ್ಟು ಗೊಂದಲಗಳಿದ್ದಾವೆ.
ಹ್ಮ್
ಸ್ವಾಮಿ ಮಠಾಧೀಶರು ರಾಜಕೀಯಕ್ಕೆ ಬರ್ತಾರ ಅನ್ನೋ ಒಂದು ಪ್ರಶ್ನೆ.
ಹ್ಮ್ ಯಾವಾಗ ವ್ಯವಸ್ಥೆ ಅಸ್ಥಿರಗೊಳ್ತದೆ, ವ್ಯವಸ್ಥೆ ಹದಗೆಟ್ಟು ಹೋಗ್ತದೆ, ಆವಾಗ ಮಠಾಧಿಪತಿಗಳು ಪ್ರವೇಶ ಮಾಡೋದು ಅನಿವಾರ್ಯ ಅಂಥೇಳಿ ಮಠಾಧಿಪತಿಗಳು ಹೇಳ್ತಾ ಇಲ್ಲ, ಜನಗಳು ಹೇಳ್ತಾ ಇದ್ದಾರೆ. ತಾವು ನೋಡಿರ್ಬೇಕು, ಜನಗಳ ಬಯಕೆ ಅದು, ನಮ್ಮ ಬಯಕೆ ಅಲ್ಲ. ಇವತ್ತಿನ ತನಕ ನಾವು ಎಲ್ಲೂ ಕೂಡ ಚುನಾವಣೆಗೆ ಬರ್ತೀವಿ, ನಾವು MP ಎಲೆಕ್ಷನಿಗೆ ನಿಲ್ತೀವಿ, MLA ಎಲೆಕ್ಷನಿಗೆ ನಿಲ್ತೀವಿ ಅಂತ ಅಂದಿಲ್ಲ. ನಾವು ರಾಜಕಾರಣಿಗಳಿಗೆ ಮಾರ್ಗದರ್ಶನ ಮಾಡ್ತಾ ಬಂದಿದ್ದೇವೆ ಹೊರತಾಗಿ ರಾಜಕಾರಣವನ್ನು ನಾವು ಎಲ್ಲೂ ಕೂಡ ಮಾಡಿಲ್ಲ. ಆದರೆ ನಾವು ರಾಜಕೀಯಕ್ಕೆ ಬರಬೇಕು ಅಂತಕ್ಕಂಥ ಬಯಕೆ ಜನರದೇ ಹೊರತಾಗಿ ಅದು ನಮ್ದಲ್ಲ.
ಅಲ್ಲ, ಅವರ ಅಭಿಪ್ರಾಯದ
ಸರ್ ಇದು
ಕಾಂಗ್ರೆಸ್ ನಾಯಕರು ತಮ್ಮ
ನಂತರ
ಸರ್ ಈಗ
ಜೊತೆಗೆ ಸಂಪರ್ಕದಲ್ಲಿದ್ದಾರೆ.
ಎಲ್ಲ ಪಕ್ಷದವರು ನಮ್ಮ ಸಂಪರ್ಕದಲ್ಲಿದ್ದಾರೆ,
ಈ ಎಕ್ಸ್ಪೆಷಲಿ Dharwad ಲೋಕಸಭಾ ಟಿಕೆಟ್ ಸಂಬಂಧ ಆ ವಿಚಾರಕ್ಕೆ
ಎಲ್ಲ ಪಕ್ಷದವರು ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ.
DK ಶಿವಕುಮಾರ್ ಅವರು ನಿಮ್ಮನ್ನ ಸಂಪರ್ಕ ಮಾಡಿದ್ದಾರೆ, vinod asuti ಅವರನ್ನ ಹಿಂದಕ್ಕೆ ಸರಿಸಿ
sir ಈಗ
ನಾವು ಯಾವುದೇ ಹೆಸರನ್ನು ಹೇಳಲಿಕ್ಕೆ ಇಚ್ಛ ಪಡೋದಿಲ್ಲ. ಎಲ್ಲ ಪಕ್ಷದ ಪ್ರಮುಖರು ನಮ್ಮನ್ನ ಸಂಪರ್ಕ ಮಾಡ್ತಾ ಇದ್ದಾರೆ.
ಅಲ್ಲ ಸ್ವಾಮೀಜಿ, ಈಗ ಧಾರವಾಡ ಕ್ಷೇತ್ರಕ್ಕೆ ತಮ್ಮನ್ನ
ಸ್ವಾಮೀಜಿ ಈಗ ಮೊನ್ನೆ ಇತ್ತೀಚೆಗೆ ಮಾಜಿ ಶಾಸಕರು ಗಡ್ದೇವ್ರ ಮಠ ಅವರು ನಿಮ್ಮ ಜೊತೆ ಮಾತುಕತೆ ಮಾಡಿ ಯಾಕೆ ನಿಮ್ಗೆ ರಾಜಕೀಯ ಬೇಕು ಅಂತ ಹೇಳಿದ್ದಾರೆ ಅಂತ ಒತ್ತಡ ಹೇರಿದ್ದಾರೆ.
ಯಾವುದೇ ಊಹಾಪೋಹಗಳಿಗೆ ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಯಾವುದೇ ಒಬ್ಬ ವ್ಯಕ್ತಿಯ ಹೇಳಿಕೆ ಅಂತಕ್ಕಂಥದ್ದು ಎಲ್ಲೂ ಪ್ರಧಾನವಾಗೋದಿಲ್ಲ. ಈ ರಾಜ್ಯದ ಬಹುಸಂಖ್ಯಾತರ ಹೇಳಿಕೆಯನ್ನು ನಾವು ಗಮನಿಸ್ತೇವೆ ಹೊರತಾಗಿ ಯಾವುದೇ ಒಂದು ವ್ಯಕ್ತಿಯ ಹೇಳಿಕೆಯನ್ನು ನಾವು ಗಮನಿಸೋದಿಲ್ಲ.
ಸ್ಪರ್ಧೆ ನಿಮ್ಮದು ಪಕ್ಷೇತರವೋ ಒಂದು ಯಾವುದಾದ್ರು ಪಕ್ಷವೋ?
ಆ ಸ್ಪರ್ಧೆಯ ವಿಚಾರ ನಾವು ಎಲ್ಲೂ ಹೇಳೇ ಇಲ್ಲ.
ಅಲ್ಲ, ತಾವು ಹೇಳಿದ್ರಿ ಈಗ ಭಕ್ತರು.
ಅದಕ್ಕಾಗಿ ತಾವು ಕಾಯಬೇಕು.
ಅಲ್ಲ, ಕೆಲವೊಂದು ಚರ್ಚೆಗಳು ನಡೀತಾ ಇದೆ ಸ್ವಾಮೀಜಿ.
ನೋಡಿ, ಜನಗಳು ಸ್ಪರ್ಧೆ ಮಾಡಬೇಕು ಅಂತ ಏನು ಬೇಡಿಕೆಯನ್ನು ಇಟ್ಟಿದ್ದಾರೆ,
ಈಗ
ಹೌದು.
ಆ ಸ್ಪರ್ಧೆ ಮಾಡಬೇಕೋ ಬೇಡವೋ ಅನ್ನುವಂತಹ ಒಂದು ಚಿಂತನದಲ್ಲಿ ಸಾಧಕ ಬಾಧಕಗಳ ವಿಚಾರದಲ್ಲಿ ನಾವಿರೋದ್ರಿಂದ ಸದ್ಯಕ್ಕೆ ಸ್ಪರ್ಧೆಯ ವಿಚಾರ ಅಂತಕ್ಕಂಥದ್ದು ಎಲ್ಲಿ ತೀರ್ಮಾನ ಆಗುತ್ತೆ ಅಂತಕ್ಕಂಥದ್ದು ಬೆಂಗಳೂರಿನಲ್ಲಿ ತೀರ್ಮಾನ ಆಗುತ್ತೆ.
ಒಂದು ನಿರ್ದಿಷ್ಟ ಸಮಯ ಮಾಡಿದ್ರೆ
ಸ್ಪರ್ಧೆ ಮಾಡಬೇಕು
ಪಕ್ಷದ ಮುಖಂಡರ ಜೊತೆಗೆ ತೀರ್ಮಾನ ಆಗುತ್ತೋ ಅಥವಾ ನಿಮ್ಮ ಭಕ್ತರ ಜೊತೆಗೆ ತೀರ್ಮಾನ ಆಗುತ್ತೋ?
ಇಲ್ಲ ಇಲ್ಲ, ಮುಖಂಡರೊಂದಿಗೆ ತೀರ್ಮಾನದ ಪ್ರಶ್ನೆ ಸದ್ಯಕ್ಕಿಲ್ಲ. ನಮ್ಮದೇ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮ್ಮ ಹಿತೈಷಿಗಳು, ಬುದ್ಧಿಜೀವಿಗಳು, ಈ ನಾಡಿನೊಳಗೆ ಭಕ್ತರು, ನಾವೀಗಾಗಲೇ ಕೆಲವು ಮಠಗಳನ್ನು ಪ್ರತಿನಿಧಿಸ್ತಾ ಇದ್ದೇವೆ. ಒಂದು ಲಿಂಗಾಯತ ಸಮಾಜದ ಮಠ ದಿಂಗಾಲೇಶ್ವರ ಮಠ, ಲಿಂಗಾಯತ ಸಮಾಜದ ಮಠ. ಇನ್ನೊಂದು ಶಿರಹಟ್ಟಿ ಫಕೀರೇಶ್ವರ ಮಠ, ಭಾವೈಕ್ಯತಾ ಮಠ, ಎಲ್ಲ ಜಾತಿಗಳನ್ನು ಪ್ರತಿನಿಧಿಸುವಂಥ ಮಠ. ಅಂದಮೇಲೆ ನಾವು ಎಲ್ಲ ಕೆಳವರ್ಗದಿಂದ ಮೇಲ್ವರ್ಗದ ಜನಗಳು ಅಂತ ಏನು ಕರೀತಾರೆ, ಆ ಎಲ್ಲ ಜನರ ವಿಚಾರಗಳನ್ನು, ಅಹವಾಲುಗಳನ್ನು ನಾವು ಆಲಿಸಿ ನಾವು ಆ ನಿರ್ಧಾರವನ್ನು ಪ್ರಕಟ ಮಾಡಬೇಕಾಗ್ತದೆ.
ಕಾಂಗ್ರೆಸ್ನಿಂದ ತಮಗೆ ಆಫರ್ ಕೊಟ್ರೆ ಅವಾಗ ದಿಂಗಾಲೇಶ್ವರ ಸ್ವಾಮಿಗಳ ನಿಲುವು ಏನಾಗಿರುತ್ತೆ?
ಈಗ ಜನಗಳು ಆಫರ್ ಕೊಟ್ಟಿದ್ದಾರೆ, ನೀವು ಬರಬೇಕು ಅಂತೇಳಿ, ಅದಕ್ಕಾಗಿಯೂ ಕಾಯ್ದಿದ್ದೀವಿ. ಅಂತಹ ಅವಕಾಶಗಳನ್ನು ಪಕ್ಷ ಕೊಟ್ಟರೆ ಅದಕ್ಕಾಗಿಯೂ ಕೂಡ ನಾವು ವಿಚಾರ ಮಾಡ್ತೀವಿ. ದುಡುಕಿನ ನಿರ್ಧಾರ ನಮ್ಮ ಹತ್ರ ಇಲ್ಲ.